ಹಾಯ್, ಡ್ರೈವ್ ಸ್ಪಾರ್ಕ್ನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನು ಅಭಿಷೇಕ್ ಆ್ಯಂಡ್ ಇವತ್ತು ನನ್ನ ಜೊತೆ ಇರೋದು ಹೊಸ ರಾಯಲ್ ಎನ್ಫೀಲ್ಡ್ನ hunter 350 2025 ಮಾಡೆಲ್. ಹಳೆ ಒಂದು ಹಂಟರಿಗೆ ಕಂಪೇರ್ ಮಾಡಿದ್ರೆ ಒಂದಷ್ಟು ಚೇಂಜಸ್ನ ಮಾಡಿದ್ದಾರೆ, ಮಾಡಬೇಕಾಗಿದ್ದಂತಹ ಚೇಂಜಸ್ ಆಗಿತ್ತು ಅದು. ಇವತ್ತಿನ ಈ ವಿಡಿಯೋದಲ್ಲಿ ಇದ್ರಲ್ಲಿ ಬಂದಂತಹ ಟಾಪ್ ಚೇಂಜಸ್ ಯಾವುದು ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಈ ಒಂದು royal enfield hunter 350ಯ ಪ್ರೈಸ್ ಬಗ್ಗೆ ಹೇಳ್ಬಿಡ್ತೀನಿ. ಸೊ ನಮಗಿದು ಬೇಸ್ ನಮಗೆ 1.49 ಲ್ಯಾಕ್ಸಿಂದ ಟಾಪ್ ವೇರಿಯಂಟ್ ನಮಗೆ 1.81 ಲ್ಯಾಕ್ಸ್ ತನಕ ಬರುತ್ತೆ. ಸೊ ಕಲರ್ ಒಂದಷ್ಟು ಚೇಂಜಸ್ ಇದೆ, ಒಂದಷ್ಟು ಫೀಚರಲ್ಲಿ ಚೇಂಜಸ್ ಆಗಿದೆ. ಆ ಒಂದು ಚೇಂಜಸ್ಗೆ ಅನುಗುಣವಾಗಿ ಇದರ ಒಂದು ಪ್ರೈಸ್ ಕೂಡ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ಈ ಒಂದು ಬೈಕಲ್ಲಿ ಬಂದಿರುವಂತಹ ಮೊದಲನೇ ಚೇಂಜ್ ಯಾವುದು ಅಂದರೆ ಈ ಒಂದು ಹೆಡ್ ಲ್ಯಾಂಪ್ ಅಂತ ಹೇಳ್ಬೋದು. ನಮಗೆ ಇವಾಗ ಇದರಲ್ಲಿ ಹ್ಯಾಲೋಜಿನ್ನ ಬದಲಿಗೆ LED head ಲ್ಯಾಂಪ್ನ ಕೊಟ್ಟಿದ್ದಾರೆ, LED DRLನ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಥ್ರೋ ಸ್ವಲ್ಪ ಜಾಸ್ತಿ ಚೆನ್ನಾಗಿದೆ. ಆ್ಯಂಡ್ ಇದರ ಒಂದು ಥ್ರೋ ಬಗ್ಗೆ ಮಾತಾಡ್ಬೇಕಾದ್ರೆ ಮಳೆಯಲ್ಲೆಲ್ಲ ನಮಗೆ ಅಂತಹ ಒಂದು ವಿಸಿಬಿಲಿಟಿ ಸಿಗಲ್ಲ. ಹಾಗಾಗಿ ಹಳೆ ಒಂದು ಹ್ಯಾಲೋಜಿನ್ ಹೆಡ್ ಲ್ಯಾಂಪ್ನ ಥ್ರೋ ನಮಗೆ ಮಳೆಯಲ್ಲಿ ಚೆನ್ನಾಗಿದ್ರು ಕೂಡ ಬೇರೆಲ್ಲ ಟೈಮಲ್ಲಿ ನಮಗೆ ಇದರ ಒಂದು ಥ್ರೋ ತುಂಬಾನೇ ಚೆನ್ನಾಗಿದೆ. ಹಾಗಾಗಿ ಇದು ಈ ಒಂದು ಬೈಕಲ್ಲಿ ಬಂದಂತಹ ಮೊದಲನೆಯ ಬಹುದೊಡ್ಡ ಚೇಂಜಸ್ ಅಂತ ಹೇಳ್ಬೋದು. ಈ ಒಂದು ಬೈಕಲ್ಲಿ ಬಂದಂತಹ ಎರಡನೇ ಚೇಂಜ್ ಯಾವುದು ಅಂದ್ರೆ ಈ ಒಂದು ಟೈರ್ ಅಂತ ಹೇಳ್ಬೋದು. ನಮಗೆ ಲಾಸ್ಟ್ ಹಂಟರ್ ಅಲ್ಲಿ ನಮಗೆ ಸಿಯೆಟ್ ನ ಟೈರ್ ಕೊಡ್ತಾ ಇದ್ರು ಅಂಡ್ ಇವಾಗ ಇದರಲ್ಲಿ MRF ನ ಝ್ಯಾಪರ್ ಟೈರ್ ನ ಕೊಡ್ತಾ ಇದ್ದಾರೆ. ಸೊ ಪರ್ಸನಲ್ ನಾನು ಹೇಳ್ಬೇಕಂದ್ರೆ ಸಿಯೆಟ್ ನ ಟೈರ್ ನಂಗೆ ಒಂದು ಸ್ವಲ್ಪ ಚೆನ್ನಾಗಿ ಅಂತ ಅನಿಸ್ತಾ ಇತ್ತು. ಬಟ್ ಇದರಲ್ಲಿ ಸಸ್ಪೆನ್ಷನ್ ಎಲ್ಲ ಒಂದು ಸ್ವಲ್ಪ ಟ್ವೀಕ್ ಮಾಡಿರೋದ್ರಿಂದ ಈ ಒಂದು ಟೈರ್ನ ಅವರು ಚೇಂಜ್ ಮಾಡಿದ್ದಾರೆ ಅಂಡ್ ಅದಕ್ಕೆ ಅನುಗುಣವಾಗಿ ಈ ಒಂದು ಬೈಕ್ ಪರ್ಫಾರ್ಮ್ ಕೂಡ ಮಾಡುತ್ತೆ. ಈ ಒಂದು ಬೈಕಲ್ಲಿ ಬಂದಂತಹ ಎರಡನೇ ಚೇಂಜ್ ಯಾವುದು ಅಂದ್ರೆ ಈ ಒಂದು ಬೈಕ್ ನ ಟೈರ್ ಅಂತ ಹೇಳ್ಬೋದು. ಈ ಒಂದು ಬೈಕ್ ನ ಮೂರನೇ ಚೇಂಜ್ ಯಾವುದು ಅಂದ್ರೆ ಇದ್ರ ಒಂದು ಗ್ರೌಂಡ್ ಕ್ಲಿಯರೆನ್ಸ್. ಗ್ರೌಂಡ್ ಕ್ಲಿಯರೆನ್ಸ್ ಮಾತಾಡೋಕ್ಕೂ ಮುಂಚೆ ಸಸ್ಪೆನ್ಷನ್ ಬಗ್ಗೆ ಮಾತಾಡಬೇಕು. ಸೊ ಈ ಒಂದು ಎರಡು ಒಂದು ಸಸ್ಪೆನ್ಷನ್ ಅವರು ಟ್ವೀಕ್ ಮಾಡಿದ್ದಾರೆ. ಆಕ್ಚುಲಿ ನಮಗೆ ಲಾಸ್ಟ್ ಹಂಟರ್ ನೋಡಿದಾಗ ಅಥವಾ ಅದು ಓಡಿಸಿದಾಗ ತುಂಬಾ ಜನರಿಗೆ ಫೀಲ್ ಆಗಿರುತ್ತೆ, ಹಿಂದ್ಗಡೆ ಸಸ್ಪೆನ್ಷನ್ ತುಂಬಾ ಸ್ಟಿಫ್ ಆಗಿತ್ತು, ಫ್ರಂಟ್ ಸಸ್ಪೆನ್ಷನ್ ಸ್ವಲ್ಪ ಸಾಫ್ಟ್ ಆಗಿತ್ತು ಅಂತ. ಬಟ್ ಇವಾಗ ಎರಡು ಕೂಡ ಒಂದು ಸ್ವಲ್ಪ ಸಾಫ್ಟರ್ ಸೈಡ್ ಅಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಕಾರ್ನರಿಂಗ್ ಅಲ್ಲಿ ನಿಮಗೆ ಒಂದು ಸ್ವಲ್ಪ ಚೆನ್ನಾಗಿರುವಂತ ಫೀಲ್ ಕೊಡುತ್ತೆ, ಒಳ್ಳೆ ಪರ್ಫಾರ್ಮ್ ಮಾಡುತ್ತೆ. ಹಾಗಾಗಿ ಇದ್ರ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಈ ಒಂದು ಬೈಕ್ನ ಗ್ರೌಂಡ್ ಕ್ಲಿಯರೆನ್ಸ್ ನಮಗೆ 160 mm ಅಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಲಾಸ್ಟ್ ಹಂಟರಿಗೆ ಕಂಪೇರ್ ಮಾಡಿದ್ರೆ 10 mm ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಇದು ನಿಮಗೆ ಎಲ್ಲಿ ಹೆಲ್ಪ್ ಆಗುತ್ತೆ ಅಂದ್ರೆ ನೀವು ತುಂಬಾ ಹೊಂಡ ಗುಂಡಿ ಇರುವಂತಹ ಜಾಗದಲ್ಲಿ ಓಡಿಸೋರಾಗಿದ್ರೆ ಅಥವಾ ಒಂದು ಸ್ವಲ್ಪ ಆಫ್ ರೋಡ್ ರೀತಿಯಾದಂಥ ರೋಡಲ್ಲೆಲ್ಲ ಓಡಿಸೋದಾಗಿದ್ರೆ ನಿಮಗೆ ಅಲ್ಲಿ ಈ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ತುಂಬಾ ಹೆಲ್ಪ್ ಆಗುತ್ತೆ. ಅಂಡ್ ಗ್ರೌಂಡ್ ಕ್ಲಿಯರೆನ್ಸ್ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಸೀಟ್ ಹೈಟ್ ಕೂಡ ಸ್ವಲ್ಪ ಜಾಸ್ತಿ ಆಗಿದೆ. ಈ ಬೈಕಲ್ಲಿ ಬಂದಂತಹ ಮತ್ತೊಂದು ಬಹುದೊಡ್ಡ ಚೇಂಜ್ ಯಾವ್ದು ಅಂತ ನನ್ನ ಕೇಳಿದ್ರೆ ನಾನು ಹೇಳೋದು ಇದರ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್. ಸೊ ಇಲ್ಲಿ ನಮಗೆ ಒಂದು ಟ್ರಿಪ್ಪರ್ ಪಾಟ್ನ ಕೂಡ ಅವರು ಆಡ್ ಮಾಡಿದ್ದಾರೆ. ಮೆಟ್ರೋ ವೇರಿಯಂಟ್ ಅಲ್ಲಿ ನಮಗೆ ಇದು ಸ್ಟ್ಯಾಂಡರ್ಡ್ ಆಗಿ ಬರುತ್ತೆ ಅಂಡ್ ಅದಕ್ಕಿಂತ ಲೋವರ್ ವೇರಿಯಂಟ್ ಅಲ್ಲಿ ನೀವು ಇದನ್ನ ಏನು ಹೇಳಿ ಎಕ್ಸ್ಟ್ರಾ ಒಂದು ಆಕ್ಸೆಸರಿ ಆಗಿ ಆಡ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಮಗೆ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಸಿಗುತ್ತೆ, ಗೂಗಲ್ ಮ್ಯಾಪ್ ಸಪೋರ್ಟ್ ಇದೆ ನಮಗೆ ಇದರಲ್ಲಿ. ಹಾಗಾಗಿ ನಮಗೆ ಮೊಬೈಲ್ನಿಂದ ಕನೆಕ್ಟ್ ಮಾಡಿದ್ರೆ ಸಾಕು ಅಂಡ್ ಬೇರೆ ಬೇರೆ ಕಡೆಯಲ್ಲಿ ಹೋಗುವಾಗ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ನಮಗೆ ಇದರಲ್ಲಿ ಸಿಗುತ್ತೆ. ಮೊದಲಿಗೆ royal enfield ಇದರಲ್ಲಿ ಒಂದಷ್ಟು ಅಪ್ಡೇಟ್ನ ತರುತ್ತೆ ಅಂತ ಅನ್ಕೊಂಡಾಗ ತುಂಬಾ ಜನ ಅನ್ಕೊಂಡಿದ್ದಂಥ ವಿಷಯ ಯಾವುದು ಅಂದ್ರೆ ಇದರಲ್ಲಿ ಕಂಪ್ಲೀಟ್ ಆಗಿ ಡಿಜಿಟಲ್ ಆಗಿರುವಂಥ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬರುತ್ತೆ ಅಂತ ಅನ್ಕೊಂಡಿದ್ರು. ಬಟ್ royal enfield ಅವರು ಆ ಎಲ್ಲ ಊಹೆಗಳನ್ನ ಮೀರಿ ಅವರು ಒಂದು ಎಕ್ಸ್ಟ್ರಾ ಏನ್ ಹೇಳಿ ಒಂದು ಟ್ರಿಪ್ಪರ್ ಪಾಟ್ನ ಆ್ಯಡ್ ಮಾಡಿದ್ದಾರೆ. ಅದು ಇದರ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಇದರ ಜೊತೆಗೆ ನಮಗೆ ಸೊ ಮೊಬೈಲಲ್ಲಿ ಕನೆಕ್ಟ್ ಮಾಡುವಾಗ ಚಾರ್ಜ್ ಬೇಗ ಏನಾದ್ರು ಖಾಲಿ ಆಗುತ್ತೆ ಅಂತ ನಿಮ್ಗೆ ಏನಾದ್ರು ಫೀಲ್ ಇದ್ರೆ ನಮಗೆ ಇದರಲ್ಲಿ ಟೈಪ್ ಸಿ ಪೋರ್ಟ್ನ ಕೂಡ ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಲಾಸ್ಟ್ ಹಂಟರಿಗೆ ಕಂಪೇರ್ ಮಾಡಿದ್ರೆ ಅಥವಾ ಲಾಸ್ಟ್ ಹಂಟರ್ ನಮಗೆ ಟೈಪ್ ಸಿ ಚಾರ್ಜಿಂಗು ಅಥವಾ ಯಾವುದೇ ಒಂದು ಚಾರ್ಜಿಂಗ್ ಪೋರ್ಟ್ ನಮಗೆ ಇದರಲ್ಲಿ ಇರಲಿಲ್ಲ. ಸೊ ಈಗ ನಾವು ಏನ್ ಮಾಡ್ಬೋದು ಅಂದ್ರೆ ಟೈಪ್ ಸಿ ವೈರ್ನ ಕನೆಕ್ಟ್ ಮಾಡ್ಕೊಂಡು ನಮ್ಮ ಒಂದು ಫೋನ್ನ ಆನ್ the ಗೋವಲ್ಲಿ ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು. ಇದು ಇದರ ಒಂದು ಬಿಗ್ಗೆಸ್ಟ್ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಈ ಒಂದು royal Enfield Hunter 2025 ಇರುವಂತಹ ಕೊನೆಯ ಬಿಗ್ಗೆಸ್ಟ್ ಅಪ್ಡೇಟ್ ಯಾವುದು ಅಂದ್ರೆ ಇದರ ಒಂದು ಸ್ಲಿಪ್ ಅಂಡ್ ಅಸಿಸ್ಟ್ ಕ್ಲಚ್ ಅಂತ ನೋಡ್ಬೋದು. ಸೊ ನಿಮಗೆ ಇಲ್ಲಿ ಕಾಣುತ್ತೆ. ಸೊ ಇದು ನಮಗೆ ಸಿಟಿಲೆಲ್ಲ ತುಂಬಾ ಈಸಿಯಾಗಿ ಓಡಿಸೋಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ತುಂಬಾ ಜನ ಇದರಲ್ಲಿ ಬರುತ್ತೋ ಇಲ್ವೋ ಅಂತ ವೆಯ್ಟ್ ಮಾಡ್ತಾ ಇದ್ರು. ಬಟ್ ಆ ಒಂದು ಫೀಚರ್ನ ಅವರು ಎಕ್ಸ್ಟ್ರಾ ಒಂದು ಕೊಟ್ಬಿಟ್ಟಿದ್ದಾರೆ. ಒಂದೊಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಸೊ ಇದೆಲ್ಲ ಆಕ್ಚುಲಿ ಇದರಲ್ಲಿ ಇರಬೇಕಾದಂತಹ ಮೇಯ್ನ್ ಆಗಿರುವಂತಹ ಅಪ್ಡೇಟ್ ಆಗಿತ್ತು. ಲಾಸ್ಟ್ ಹಂಟರ್ ಓಡಿಸೋರಿಗೆ ಗೊತ್ತಿರುತ್ತೆ ಏನೇನು ಅವ್ರು ಮಿಸ್ ಮಾಡ್ಕೊಂಡ್ರು ಅಂತ. ಅವ್ರೇನಾದ್ರೂ ಈ ಒಂದು ಹಂಟರ್ನ ಓಡಿಸಿದ್ರೆ ಖಂಡಿತ ಖುಷಿ ಆಗೋದ್ರಲ್ಲಿ ಸಂದೇಹ ಇಲ್ಲ ಅಂತಾನೆ ಹೇಳ್ಬೋದು. ಇದಿಷ್ಟು ಈ ಒಂದು ಬೈಕಲ್ಲಿ ಮೇಯ್ನ್ ಆಗಿ ಸಿಕ್ಕಿರುವಂತಹ ಅಥವಾ ಅಪ್ಡೇಟ್ ಆಗಿರುವಂತಹ ವಿಷಯಗಳು ಅಂತ ಹೇಳ್ಬೋದು. ನಿಮಗೆ ಈ ಒಂದು ಅಪ್ಡೇಟ್ ಅಲ್ಲಿ ಯಾವ ತುಂಬಾ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಹಂಟರ್ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ಹೈಯೆಸ್ಟ್ ಸೆಲ್ ಆಗುವ ರಾಯಲ್ ಎನ್ಫೀಲ್ಡ್ ನ ಬೈಕ್ ಅಂತ ಹೇಳಿದ್ರೆ ಬೇರೆ ಯಾವುದು ಅಲ್ಲ, ಈ ಒಂದು hunter 350. ನಿಮಗೆ ಇದ್ರ ಬಗ್ಗೆ ಅನಿಸ್ತದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. It's Abhishek Mohandas signing off.